ಗಟ್ಟಿಯಾಗಿ ನಿಂತ ಮಾಡಲಿಲ್ಲ ಸಂಸಾರ. ಹುಟ್ಟಿದ ಮನೆಗೆ ಹೋದರ ನಿನ್ನ ಕರಿಲಿಲ್ಲ ಯಾರ್ಯಾರ. ಹೊಟ್ಟ ಮನೆಯಾಗ ಗಟ್ಟಾಗಿ ನಿಂತ ಮಾಡಲಿಲ್ಲ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕರಿಲಿಲ್ಲ ಯಾರ್ಯಾರ.
ಕೊಟ್ಟ ಮನೆಗೆ ಹೋಗಿ ನೆಟ್ಟಾಗ ಮಾಡಲಿಲ್ಲ ಸಂಸಾರ. ಹುಟ್ಟಿದ ಊರಿಗೆ ಹೋಗಿ ನೀನು ತರಲಿಲ್ಲ ನಿನ್ನ ಹೆಸರ.
ಹೊಟ್ಟ ಮನೆಯಾಗ ಗಟ್ಟಿಯಾಗಿ ನಿಂತ ಮಾಡಲಿಲ್ಲ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕರಿಲಿಲ್ಲ ಯಾರ್ಯಾರ. ತಂದೆ ತಾಯಿಯಿಂದ ಹಾಗೇನಿ ಕೇಳ ನಾನು ಆದ ದೂರ.
ನನ್ನ ತಂದೆ ತಾಯಿಯಿಂದ ಕೇಳ ನಾನು ದೂರ.
ಹೊತ್ತುಕೊಂಡ ಗೆಳತಿ ಹಾಕ ಬ್ಯಾಡ ನೀನು ಕಣ್ಣೀರ, ಹಾಕಬ್ಯಾಡ ಕಣ್ಣೀರ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ. ಪಟ್ಟ ಮನೆಯಾಗ ಗಟ್ಟಿಯಾಗಿ ನಿಂತು ಮಾಡಲಿಲ್ಲ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗೆ ನಿನ್ನ ದೂರ. ನಿನ್ನ ಸಲುವಾಗಿ ತಾಯಿ ತಂದೆಯಿಂದ ಹಾಗೆ ನಿನ್ನ ದೂರ. ಮನಸ್ಸಿನಾಗ ಕರೆದಂಗ ಕೈ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟ ಮಾಡನಿ ಸಂಸಾರ.
ಹೆಣ್ಣಿನ ಜನ್ಮಕ್ಕ ಸಣ್ಣಾಗಿ ನಡಿಬೇಕ ಹೇಳ ಹಿರಿಯಾರ. ಪತಿಯ ಹೊರತ ನಿನ್ನ ಗತಿಯ ಇಲ್ಲ ಅಂತ ನಿನ್ನಯ ದೇವರ. ಹುಡುಕನ ಇರಲಿ ಕುಡ್ಡನ ಇರಲಿ ಗಂಡನ ದೇವರ.
ಪುಟ್ಟನು ಇರಲಿ ಇರಲಿ ಕುಂಟನು ಇರಲಿ ಗಂಡನ ದೇವರ.
ಉದ್ದನ ಇರಲಿ ಕುಂಟನ ಇರಲಿ ಪಡಬ್ಯಾಡ ಅಹಂಕಾರ.
ಏ ಕುಂಟನು ಇರಲಿ ಕುಂಟನು ಇರಲಿ ಗಂಡನ ದೇವರ.
ಅತಿ ಸೇವೆ ಮಾಡ ದೊರಿತದ ನಿನಗ ಆಗುವುದು ಕೇಳ ಹೆಸರ, ಆಗುವುದು ನಿನ್ನ ಹೆಸರ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ. ಪಟ್ಟ ಮನೆಯಾಗ ಗಟ್ಟಿಯಾಗಿ ನಿಂತು ಮಾಡಲಿಲ್ಲ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿ ಹಾಗೆ ನಿನ್ನ ದೂರ. ನಿನ್ನ ಸಲುವಾಗಿ ತಾಯಿ ತಂದೆ ಹಾಗೆ ನಿನ್ನ ದೂರ. ಕನಸಿನ್ಯಾಗ ಕರದಂಗ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ವಾದರ ನಿನ್ನ ಕಟ್ಟಿ ಬಡಿತಾರ. ಪಟ್ಟ ಮನೆಗೆ ಹೋಗಿ ನಟ್ಟ ಮಾಡನಿ ಸಂಸಾರ.
ಹೆಣ್ಣಿನ ಜನ್ಮಕ್ಕ ಸಣ್ಣಾಗಿ ನಡಿಬೇಕ ಹೇಳ್ಯಾರ ಹಿರಿಯಾರ. ಏ ಪತಿಯ ಹೊರತ ನಿನ್ನ ಗತಿಯ ಇಲ್ಲ ಅಂತ ಪಡಬ್ಯಾಡ ಅಹಂಕಾರ. ಕುಂಟನ ಇರಲಿ ಕುಡ್ಡನ ಇರಲಿ ಮಾಡಬೇಡ ಅಹಂಕಾರ.
ಕುಂಟನು ಇರಲಿ ಕುಂಟನು ಇರಲಿ ಮಾಡಬೇಡ ತೋರಬೇಡ ತೋರಬೇಡ ಅಹಂಕಾರ.
ಕುಡ್ಡನ ಇರಲಿ ಕುಂಟನ ಇರಲಿ ಪಡಬೇಡ ಅಹಂಕಾರ.
ಕುಂಟನು ಇರಲಿ ಕುಂಟನು ಇರಲಿ ಪಡಬೇಡ ಅಹಂಕಾರ.
ಪತಿಯ ಸೇವೆ ಮಾಡದರಿತಾದ ನಿನಗ ಕೇಳಿನ ಅಹಂಕಾರ.
ಬೇಡ ನೀ ಉಸಿರ.
ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ. ಪಟ್ಟ ಮನೆಯಾಗ ಹೋಗಿ ನಟ್ಟಳ ಮಾಡಕ ಸಂಸಾರ.
ಈಕಿ ಸಲುವಾಗಿ ತಂದೆ ತಾಯಿ ಹಾಗೆ ನಿನ್ನ ದೂರ. ನಿನ್ನ ಸಲುವಾಗಿ ತಾಯಿ ತಂದೆ ಹಾಗೆ ನಿನ್ನ ದೂರ. ಕನಸಿನ್ಯಾಗ ಕರದಂಗ ಕೈತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ವಾದರ ನಮ್ಮ ಕಟ್ಟಿ ಬಡಿತಾರ. ಪಟ್ಟ ಮನೆಗೆ ಹೋಗಿ ನೆಟ್ಟಗ ಸಂಸಾರ.
ಏ ಗಂಡನ ಮಾತು ಮೀರಿ ತೌರಿಗೆ ಹೋದರ ಮಾಡಬೇಡ ಹಂಕಾರ.
ಏ ಗಂಡನ ಮತ ಮೀರಿ ತವಲಿಗೆ ವಾದರ ಕರಿಲಿಲ್ಲ ಯಾರ್ಯಾರ.
ಏ ಮಾತ ಮೀರಿ ನೀ ತೌರಿಗೆ ಹೋದರ ಕರಿಲಿಲ್ಲ ಯಾರ್ಯಾರ.
ಏ ಗಂಡನ ಮತ ಮೀರಿ ತವರಿಗೆ ವಾದರ ಕರಿಲಿಲ್ಲ ಯಾರ್ಯಾರ.
ಮಾನಕ ಅಂಜಿ ಬೆಂಕಾಗ ಜಿಗದೆ ಬಿಟ್ಟಿದಿ ನೆಟ್ಟ ಉಸಿರ.
ಮನಕ್ಕ ಅಂಜಿ ಬೆಂಕ್ಯಾಗ ಜಿಗದ ಬಿಟ್ಟಾದಿನಿ ಉಸಿರ.
ಮಾನಕ ಅಂಜಿ ಬೆಂಕಾಗ ಜಿಗದ ಬಿಟ್ಟಿದಿ ನೆಟ್ಟ ಉಸಿರ.
ಮನಕ್ಕ ಅಂಜಿ ಬೆಂಕ್ಯಾಗ ಜಿಗದ ಬಿಟ್ಟಾದಿ ನಿನ್ನ ಉಸಿರ.
ಆಗಿನ ಕಾಯಂಕ ಬಿಟ್ಟಿದಿ ನೀನ ಆಗ ನಿನ್ನ ಉಸಿರ ಬಿಟ್ಟಿದಿ ಮರ ಮರ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ. ಪಟ್ಟ ಮನೆಯಾಗ ಗಟ್ಟಿಯಾಗಿ ನಿಂತು ಮಾಡಲಿಲ್ಲ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿಯಾಗೆ ನಿನ್ನ ದೂರ. ನಿನ್ನ ಸಲುವಾಗಿ ತಾಯಿ ತಂದೆಯಾಗೆ ನಿನ್ನ ದೂರ. ಕನಸಿನಾಗ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ, ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ. ಪಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡನಿ ಸಂಸಾರ.
ಏನಪ್ಪಾ ಅಂದ್ರ ನಮ್ಮ ಸರಜೋಡಿ ಕಲಾವಿದರ ಒಂದು ದಾಟಿ ಒಂದು ಹಾಡವನ್ನು ಹಾಡಿ ಆಗಲೇ ಚಾಲ.
ಏನ್ರಿಪ್ಪ? ಹಾ ಹಾ ಏನಾಡ್ರು?
ಏನಂತ ಹಾಡ್ರಿ ಅಂದ್ರ ಏನಪ್ಪಾ ಅಂದ್ರ ಹುಟ್ಟಿದ ಊರಿಗೆ ಹೋದ್ರ ಕಟ್ಟಿ ಬಡಿತಾರ ಅಂತ ಒಂದು ಚಾಲ್ ಹಾಡ್ರು.
ಇಲ್ರಿಪ್ಪ. ಹೌದು
ಯಾರೋ ನಮ್ಮ ಪೂಜಾ ಮೇಡಮ್ ಹಾಡ್ರು.
ಹೌದು
ನಾನೊಂದ ಈಗ ಚಾಲ್ ಹಾಡಿನಿ.
ಹೌದು
ನಾ ಹಾಡಿದ್ದು ಹುಟ್ಟಿದ ಊರಿಗೆ ಅದ ಚಾಲ್ ಹಾಡಿನಿ.
ಹೌದು
ಯಾಕೆ ಹಾಡಿನಪ್ಪ ಅಂದ್ರ ಹುಟ್ಟಿದ ಊರಿಗೆ ಹೋದ್ರ ಕಟ್ಟಿ ಬಡಿತಾರತ್ತ. ಪಟ್ಟ ಮನೆಯಾಗ ಗಟ್ಟಿಯಾಗಿ ನಿಂತ ಮಾಡಲಿಲ್ಲ ಸಂಸಾರ. ಯಾಕಂದ್ರ ನಿಮ್ಮವ್ವ ಸತ್ಯದೇವಿ ಪಾರು ಪರಮಾತ್ಮ ಲಗ್ನ ಆಗಿ ಅಲ್ಲಿ ಏನ್ ಮಾಡ್ಯಪ್ಪ ಅಂದ್ರ
ಹೌದು ಏನ್ ಮಾಡ್ಯಾವು?
ಪಾರ್ವತಿ ಏನ್ ಹೇಳ್ತ ಪರಮಾತ್ಮ ಏನ್ ಹೇಳ್ತದ ಪಾರ್ವತಿಗೆ ಅಂದ್ರೆ ಹೋಗ್ಬರತ್ ಹೇಳ್ತಿದ್ದ.
ಹೌದು.
ಯಾಕಂದ್ರ ಇವ್ರ ಅಪ್ಪ ದಕ್ಷಿಣ ಯಾರಪ್ಪ ಅಂದ್ರ ಅವ ಏನ್ ಹೂಡಿದಂದ್ರ ಅಲ್ಲಿ
ಯಾರ್ರಿಪ್ಪ? ಏನ್ ಹುಡಿದ?
ಒಂದ ಕಾರ್ಯ ಹೂಡಿದ್ದ ಇವರಪ್ಪ.
ಹೌದ.
ಆ ಕಾರ್ಯ ಹೂಡಿ ಟೈಮ್ದಾಗ ಏನಾಗಿತ್ತಪ್ಪ ಅಂದ್ರೆ ಇಡೀ ದೇವಲೋಕದಾಗ ಎಲ್ಲರಿಗೂ ಆಮಂತ್ರ ಪತ್ರಿಕೆ ಕೊಟ್ಟು ಕಳಿಸಿದ್ದ.
ಆಹಾ, ಯಜ್ಞ ಕಾರ್ಯ ಹೊಡಿದ.
ಯಜ್ಞ ಕಾರ್ಯ ಹೂಡಿದ್ದ, ಎಲ್ಲರೂ ಬರಮಾಡಿಕೊಂಡಿದ್ದ.
ಹೌದು
ಅದೇ ರೀತಿಯಾಗಿ ಆ ಆ ಟೈಮ್ಗೆ ಏನಾಗಿತ್ತಪ್ಪ ಅಂದ್ರ ಪಾರ್ವತಿಗೆ ಪರಮಾತ್ಮಗ ಕರೆದಿರ್ಕಿಲ್ಲ, ಕಾಸು ಮಗಳನ್ನ ಕರೆದಿರ್ಕಿಲ್ಲ ಅಪ್ಪ.
ಹ್ಮ್ ಹೌದಾ?
ಆ ಟೈಮ್ನ ಪರಮಾತ್ಮನ ಕೇಳ್ತಾಳಕ್ಕೆ,
ಏನಂತ ಕೇಳ್ತಾರು?
ದೇವ ಇದು ಹುಗಿ ಬರಾದತ್ತಿ, ಎಲ್ಲಿಂದ ಬರಾತಿ, ಈ ಟೈಪ್ ಮಂದಿರ ಹೊಂಟತಿ, ಎಲ್ಲಿ ಹೊಂಟತಿ ಅಂತ ಕೇಳಲಿಕ್ಕೆ.
ಆಹಾ, ದೊಡ್ಡ ಹುಡುಗಿ ಬರತ್ತದ ಏನ್ ಹೊಂಟ್ರಿ ಕೇಳ್ತಾನು.
ಇಡೀ ದೇವಲೋಕದ ಎಲ್ಲಾರು ಹೊಂಟಾರು, ನಾವ್ಯಾಕೆ ಒಟ್ಟ ನಾವ್ ಒಟ್ಟೆ ಕೂತದೀವಿ, ಎಲ್ಲಿ ಹೊಂಟಾರ ಅಂದ್ಕೊಂಡು ನಿಮ್ಮ ಅಪ್ಪ ಅಗ್ನಿಕಾರ ಹೊಡಿ ಅನ್ನೋ ದೊಡ್ಡ ಪ್ರೋಗ್ರಾಮ್ ಇಟ್ಕೊಂಡು ಅಲ್ಲಿ ಎಲ್ಲಾರು ಹೊಂಟಾರು, ನನ್ನ ನಿನ್ನ ಅತ್ತೆ ಕರ್ಸಲ್ ದೇವಿ ಹೋಗ್ಬೇಡ ಅಂತನವ.
ಹೌದು. ಹ್ಮ್ ಹ್ಮ್ ಬರ್ರಿ ಅದ ಸಮಯ ಕಾರ್ಯ ಮತ್ತೆ ಬರುವಾಗ ಹೋಗ್ಬೇಡಂತಾನು.
ಪರಮಾತ್ಮ ಹೇಳಿ ಮಾತಿಗೆ ಏನಂತ ಅಂದ್ರ, ನಾ ಒಟ್ಟ ನಮ್ಮ ಅಪ್ಪ ಇವತ್ತು ಕಾರ್ಯ ಇಟ್ಕೊಂಡು ನನ್ನ ಮನ್ಯಾಗ ಅಂದ್ರ ನಾ ಹೋಗಕ್ಕೆ ಅಂದ್ರೆ ಹೋಗಕ್ಕೆ ಒಟ್ಟ ಮಲ್ಲ ಹಠಮಾರಿ ಹೆಣ್ಣ ಏಟ್ ನಮ್ಮಪ್ಪ ಪರಮಾತ್ಮ ಹೇಳಿ ಕೇಳಲಿಲ್ಲದ
ಆಹಾ, ದೊಡ್ಡ ಹತ್ತು ಮಾಡಿ ಹೆಣ್ಣು ಬೆಳೆದು.
ಹೋದ. ಆಕೆ ಏನ್ ಮಾಡ್ಯಾಳ, ಹೋಗ್ಬೇಡ ಅಂದ್ರೆ ಆಕೆ ಹೋದ್ಲ.
ಆಹಾ, ಯಾರು?
ಪಾರ್ವತಿ ಈಕೆ ಹಿಡ್ಕೊಂಡು ಪೂಜೆ ಹೋಗ್ಬಿಟ್ಲ.
ಹ್ಮ್ ಹ್ಞೂ ನಿಮ್ಮವ್ರು.
ನಾ ನಾ ಟೈಮ್ದಾಗ ಹೋದ್ಲು, ಹೋಗ್ಬೇಡ ಅನ್ನೋ ಟೈಮ್ ಹೋಗಿದ್ದಕ್ಕಾಗಿ ಈಕೆ ಗತಿ ಏನಾಗಿತ್ತಪ್ಪ ಅಂದ್ರ ಕರಿದಾರ ಮನಿ ಕಳ್ಸಿ ಆಗಿ ಹೋದ ಕಿಮ್ಮತ್ ಯಾರಿಗೂ ಸಿಗುದಿಲ್ಲ.
ಹೌದು ಹೌದಾ?
ಅವ್ರ ಈ ಕಾರ್ಯಕ್ಕೆ ಕರೆದಿರೋರ ನಾ ಹೋಗ್ಬೇಕಾಗತ್ತೇನೆ, ಕಾರ್ಯಕ್ಕೆ ಕರಿಯಿಂದ ನಾನು ಹೋದ್ರ ಕಿಮ್ಮತ್ತ ಸಿಗುದಿಲ್ಲ ಶಂಕರು.
ಹೌದೌದ್ರಿ, ಹೌದೌದ್ರಿಪ್ಪ ಪರ್ಸು.
ಅತ್ತರ ಸಂಬಂಧ ಈಗ ಹೋಗಿದ್ದ ಟೈಮ್ದಾಗ ಏನಾಗಿತ್ತಪ್ಪ ಅಂದ್ರ ತಾಯಿ ತಂದೆ ಮುಂದೆ ಇದ್ರು, ಈಗ ಹೋಗಿ ನಿಂತ್ಕೊಂಡ ಯಾರು ಕರೀಲಿಕ್ಕಿನ
ಯಾರು? ಪಾರ್ವತಿನು.
ಈಕಿನ ನಿಡ್ಕೊಂಡು ಪೂಜಾನ.
ಹೌದೌದು.
ಈಕೆ ಕರಿಲಿಕ್ಕಾಗಿ ಏನಾಗ್ಯಾಳಪ್ಪ ಅಂದ್ರ ಅದೇನ್ ಯಜ್ಞ ಕೊಂಡ ಏನ್ ಹೊಡಿದ್ಲ ಅವ್ರಪ್ಪ.
ಏನಾಗ್ಯಾರು? ಯಾರು? ಅಪ್ಪ.
ಹಾ, ಅದ ಕೊಂಡದಾಗ ಇನ್ನು ಹೊಯ್ ಹೋದ್ರ ನನ್ನ ಗಂಡನ ಮಾತು ಮೀರಿ ನಾ ಬಂದಾನೆ, ಇನ್ನು ನನ್ನ ಕಿಮ್ಮತ್ತು ಸಿಗುದಿಲ್ಲ, ಇನ್ನು ಅಲ್ಲಿ ನನ್ನ ಗಂಡು ನಾನು ಕರ್ಕೋದಿಲ್ಲ ಅಂದ್ ಏನ್ ಮಾಡ್ಯಾಳಪ್ಪ ಅಂದ್ರ ಅದ ಕೊಂಡದಾಗ ಹಾರಿಕೆಸಿಂದ ಯಾರು ನೆನದಾಳಪ್ಪ ಅಂದ್ರ ಅಲ್ಲಿ ಸಾಯಿ ಟೈಮ್ದಾಗ ಹರ ಹರ ಮಾದೇವ ಹರ ಹರ ಮಾದೇವ ಹರ ಹರ ಮಾದೇವ ಅಂತ ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಮೂರು ಸಲ ನಮ್ಮ ಅಪ್ಪನೇ ನೆನ ಸತ್ತದೆ.
ಹೌದಾ? ಹೌದು. ಯಾರ್ರಿಪ್ಪ ಅದು? ಹೌದಾ?
ಪರ್ವತರಾಜನ ಮಗ ಪಾರ್ವತಿಯಾಗಿ ಮತ್ತೊಂದು ಹುಟ್ಟಿದೆ.
ಹೌದು. ಬಂಗಾರ ಗುಂಡ್ಯ ಕಂಬ ಹಿಡಿದು ಕುಣ್ಯ.
ಮತ್ತ ನಾನ ಬೇಕಂತ ಹೇಳಿ ಎಟ್ಟು ವರ್ಷ ತಪಸ್ಸು ಮಾಡಿದೆ, ತಳಗ್ ಚಂದ ಕಾಲು ಮ್ಯಾಲ ಮಾಡಿ.
ಹ್ಮ್ ಅದ್ಯಾಗ ಮಾಡ್ರಿ?
ಯಾಕ ಅದನ್ನ ಯಾಕೆ ಮಾಡಿದಿ? ಆ ತಪಸ್ಸು ಮಾಡೋದು ಯಾಕೆ ಬೇಕಾಗಿತ್ತು? ನಾನ ಹೊಳ್ಳಿ ಮತ್ ನಾನು ನಿನ್ ಗಂಡ ಆಗಿ ಬರೋದು ಯಾಕೆ ಬೇಕಾಗಿತ್ತು? ಒಂದ್ ಮಾಡ್ಕೊಂಡಿದ್ರ ಮುಗ್ದತ್ ಕತಿ.
ಏನ್ ತಲೆ ಕಾಲು ಮಾಡಿ ಮ್ಯಾಲ ಚಂದ ಮಾಡಿದ್ದ ಮಾಡ್ರಿ, ಮತ್ತೆ ತಿಗುದ್ ಕಾಲು ಬಿಡಿಸಿ ಮಾಡ್ಬೇಕಾಗಿತ್ತು.
ಯಾಕಂದ್ರ ಇದು ಹೆಂಗೈತಪ್ಪ ಅಂದ್ರ ಪರಮಾತ್ಮ ಹೋಗಬೇಡ ಗಂಡ ಹೇಳ್ದಂಗೆ ಕೇಳ್ಬೇಕಾಗತ್ತೆ ಈಗಿನ ರೂಢಿ ಒಳಗಾಗ್ಲಿ ಆಗಿನ ಕಲಿಯುವುದಾಗಲಿ.
ಹ್ಮ್ ಕಾಂಡಕೊಂಡು ಬೇಕು ಬೇಕು, ಹೇಳಂದ್ರೆ ಹೇಳಬೇಕಿಲ್ಲ ಅಂದ್ರೆ ಪರ್ಸ ಮುಂದೆ ನೀ ಹೇಳೋದು, ನಾ ಹೇಳೋದಿಲ್ಲ.
ಯಾಕಂದ್ರ ಗಂಡನ ಮಾತು ಮೀರಿ ನಡೆದದಕ್ಕೆ ಇಂತಾದ ಶಿಕ್ಷೆ ಸಿಕ್ಕತ್ತೆ.
ಹೌದಾ?
ಅದಕ್ಕೆ ಮುಂದಿನ ಸಂಧಿ ಪೂಜಾ ಮೇಡಮ್ ಅವ್ರು ಏನೇನು ಮಾತಾಡ್ತಾರೆ, ಹೆಂಗ ಬರ್ತಾಳ ಕಾದ್ ನೋಡಿ.
ಹೌದು.